ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ. ಆ ಗುರುವಿನಲ್ಲಿ ನಾವು ಸಮರ್ಪಣೆಯಾಗಿದ್ವಿ. ಗುರುವಿನ ಮಹತ್ವ ನಮ್ಮ ಜೀವನದಲ್ಲಿ ಯಾವ ರೀತಿಯ ಪರಿಣಾಮ ಬೀರುತ್ತೆ, ಗುರುವು ಖಂಡಿತವಾಗಿಯೂ ನಮ್ಮನ್ನು ರಕ್ಷಣೆ ಮಾಡ್ತಾರಾ, ಎಲ್ಲ ಸಮಸ್ಯೆಗಳಿಂದ ನಮ್ಮನ್ನು ಪಾರ್ ಮಾಡ್ತಾರಾ ಅನ್ನೋ ಪ್ರಶ್ನೆ ಕೆಲವರಲ್ಲಿ ಇದ್ದೇ ಇರುತ್ತೆ ಸ್ನೇಹಿತರೆ. ಎಲ್ಲ ಸಂದರ್ಭದಲ್ಲೂ ಅವರು ನಮ್ಮನ್ನು ರಕ್ಷಿಸ್ತಾರಾ ಅನ್ನುವ ನಿಮ್ಮ ಪ್ರಶ್ನೆಗೆ ಉತ್ತರ ಇವತ್ತಿನ ಸಂದೇಶವಾಗಿದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೂ ಹಾಗೂ ನೀವು ಜೀವನದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿಯ ಫಲಗಳನ್ನು ನೀವು ಪಡೆದುಕೊಳ್ತೀರಿ ಅನ್ನುವುದಕ್ಕೆ ಇವತ್ತಿನ ಸಂದೇಶ ನಿಮಗೆ ಪ್ರೇರಣೆ ಆಗುತ್ತೆ ಸ್ನೇಹಿತರೆ. ಇದರ ಆಧಾರದ ಮೇಲೆ, ಈ ಸಂದೇಶವನ್ನು ಕೇಳಿದ ಮೇಲೆ ನೀವು ಗುರುವನ್ನು ಪರಿಪೂರ್ಣವಾಗಿ ನಂಬಿ ಅವರಲ್ಲಿ ಶರಣಾಗಬೇಕೋ ಬೇಡೋ ಅಂತೇಳಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಹೆಸರು ಗಾಯತ್ರಿ, ನಿಮಗೆಲ್ಲ Shree channel ಗೆ ಸ್ವಾಗತ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾಮಸ್ಮರಣೆಯ ಹೊರತು ಈ ಪ್ರಪಂಚದಲ್ಲಿ ಇನ್ನೊಂದು ಸಾಧನೆ ಅಂತ ಹೇಳಿ ಇಲ್ವೇ ಇಲ್ಲ. ಸಂಘರ್ಷ ಮತ್ತು ಚಿಂತೆಗಳ ಈ ಹೋರಾಟದ ಜೀವನದಲ್ಲಿ ಗುರುವಿನ ಪವಿತ್ರ ನಾಮಸ್ಮರಣೆಯೇ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಸಮಾಧಾನ ಮತ್ತು ಪರಿಹಾರ ಕೊಡುತ್ತೆ. ಎಲ್ಲರೂ ಭಗವಂತನ ನಾಮಸ್ಮರಣೆ ಮಾಡಬಹುದಾ? ಪಾಪದ ಎಂತಹ ಪಾಪದ ಕೆಲಸ ಮಾಡಿದರೂ ಕೂಡ ಗುರುವಿನಲ್ಲಿ ಶರಣಾಗಿ ಭಗವಂತನ ನಾಮಸ್ಮರಣೆಯನ್ನ ಪಡೆಯುವಂತಹ ಯೋಗ್ಯತೆಯನ್ನ ಹೊಂದಬಹುದಾ? ಗುರುವಿನ ದಯೆ, ಕರುಣೆ, ಪ್ರೇಮ ಅಂತದ್ದಾಗಿರತ್ತ? ಭಗವಂತನ ಯಾವ ಸ್ಮರಣೆ ಮಾಡಬೇಕು ನಮ್ಮ ಪಾಪಗಳನ್ನ ಕಳೆದುಕೊಳ್ಳಿಕ್ಕೆ? ನಮ್ಮ ಮನಸ್ಸಿನಿಂದ ಶ್ರದ್ಧೆ ಇಟ್ಟು ಯಾವ ನಾಮಸ್ಮರಣೆ ಆದ್ರೂ ಮಾಡಬಹುದಾ? ಇಲ್ಲವೇ ಗುರುವಿನ ಮಾರ್ಗದರ್ಶನದಲ್ಲಿ ಸಿಗುವ ನಾಮಸ್ಮರಣೆಯೇ ಸರ್ವಶ್ರೇಷ್ಠವ? ನಮ್ಮ ಅಂತಿಮ ಕ್ಷಣವಾದ ಮೃತ್ಯುವಿನ ಸಮಯದಲ್ಲೂ ನಾವು ನಾಮ ಜಪ ಮಾಡಿದ್ರೆ ಪಾಪಗಳಿಂದ ಮುಕ್ತರಾಗ್ತೀವ, ಭಗವಂತ ನಮ್ಮನ್ನ ಕ್ಷಮಿಸ್ತಾನ. ಇದಕ್ಕೆ ಆ ಗುರುವಿನ ಪಾತ್ರ ಎಷ್ಟು ಮುಖ್ಯವಾಗಿರುತ್ತೆ. ನಾವೀಗ ಪಾಪಗಳನ್ನಂತೂ ಮಾಡ್ಬಿಟ್ಟಿದೀವಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ತಪ್ಪುಗಳಿಗೆ ಕಾರಣವಾಗಿದ್ದೀವಿ. ಇಂತಹ ಸಂದರ್ಭದಲ್ಲಿ ನಾವು ಭಗವಂತನ ಅನುಗ್ರಹ ಆಶೀರ್ವಾದ ಪಡೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕರ್ಮ ಹೇಗಿರುತ್ತೋ ಅದಕ್ಕೆ ತಕ್ಕ ಫಲಗಳನ್ನ ನಾವು ಪಡೆಯುವುದೇ ನಿರ್ಧಾರವಾಗಿರುತ್ತೆ. ಆದ್ರೂ ಕೂಡ ನಾವು ಗುರುವಿನಲ್ಲಿ ಮೊರೆ ಹೋಗಿದ್ದೀವಿ, ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಆ ದಯಾಮಯ, ಆ ಕರುಣಾಮಯ, ಆ ಪ್ರೇಮಮಯ ಗುರುವು ನಮ್ಮನ್ನ ರಕ್ಷಿಸ್ತಾರ ಇಂತಹ ಸಂದರ್ಭದಲ್ಲಿ? ನಮ್ಗೆ ಅಂತಹ ಪಾಪಗಳಿಂದ ಮುಕ್ತ ಮಾಡ್ತಾರಾ? ನಮಗೂ ಜೀವನದಲ್ಲಿ ನಾವು ಎಂತಹದ್ದೇ ಪಾಪ ಮಾಡಿದ್ರೂ ಕೂಡ ನಮ್ಮನ್ನ ಕ್ಷಮಿಸಿ ಆ ಗುರುವು ಪರಮಾತ್ಮನ ಅನುಗ್ರಹ ಆಶೀರ್ವಾದ ಪಡೀಲಿಕ್ಕೆ ಸಹಾಯ ಮಾಡ್ತಾರ. ಇದೆಲ್ಲವನ್ನ ನಾವು ತಿಳ್ಕೊಂಡಾಗ ಮಾತ್ರ ನಮ್ಮ ಜೀವನ ಒಂದು ಸಾರ್ಥಕತೆಯನ್ನ ಪಡ್ಕೊಳ್ಳುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದ ನಮಗೆ ಸಿಗುತ್ತೆ. ಇದರಿಂದ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತೆ. ಹಾಗೆ ಭಗವಂತನ ಅನುಗ್ರಹ ಆಶೀರ್ವಾದ ಕೂಡ ನಮಗೆ ಜನ್ಮ ಜನ್ಮಕ್ಕೂ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನಾಮ ಜಪ ಅನ್ನೋದು ಭಕ್ತಿ ಮತ್ತು ಪರಮಾತ್ಮನ ಮಧ್ಯೆ ಇರುವ ಒಂದು ಸೇತುವೆ ಸ್ನೇಹಿತರೆ. ಭಕ್ತಿಯ ದೃಢತೆ, ವಿಶ್ವಾಸ, ಆ ನಂಬಿಕೆ ಎಷ್ಟು ಗಟ್ಟಿಯಾಗಿರುತ್ತೋ ಆ ಸೇತುವೆ ಎಂದಿಗೂ ಮುರಿಯೋದಿಲ್ಲ. ಪೂರ್ಣ ಅದು ನಮ್ಮನ್ನ ಪೂರ್ಣ ಪ್ರಮಾಣದಲ್ಲಿ ಭಗವಂತನೆಡೆಗೆ ಕರೆದುಕೊಂಡು ಹೋಗೇ ಹೋಗುತ್ತೆ ಸ್ನೇಹಿತರೆ.
ಹಾಗೆ ಬದುಕಿಗೆ ಅರ್ಥಪೂರ್ಣ ಸಾರ ಕೂಡ ನೀಡುತ್ತೆ. ಭಗವಂತನ ನಾಮಸ್ಮರಣೆ ಬಹಳ ಶಕ್ತಿಯುತ ಹಾಗೂ ಪವಿತ್ರವಾಗಿದೆ. ಅವರ ದಿನನಿತ್ಯ ನಾವು ಬಾಬಾರವರ ನಾಮಸ್ಮರಣೆ ಮಾಡುವುದರಿಂದ ಮನುಷ್ಯ ಜೀವನದ ಎಲ್ಲ ದುಃಖ, ಕಷ್ಟ, ಸಮಸ್ಯೆಗಳು ನಷ್ಟವಾಗ್ತವೆ. ಸಂಸಾರದ ಜೀವನದಿಂದ ಮುಕ್ತಿ ಸಿಕ್ಕ ತಕ್ಷಣ ಮೋಕ್ಷದ ಪ್ರಾಪ್ತಿ ಖಂಡಿತ ಆಗುತ್ತೆ ಸ್ನೇಹಿತರೆ. ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಸಮರ್ಪಣೆ ಹೊಂದಿ ಯಾರು ಭಗವಂತನ ನಾಮಸ್ಮರಣೆ ಮಾಡ್ತಾ ಇರ್ತಾರೋ ಆ ವ್ಯಕ್ತಿ ಮದ, ಮೋಹ, ಮತ್ಸರ, ಕ್ರೋಧ, ಕಾಮಾದಿ ಬಯಕೆಗಳು, ನಾನು ನನ್ನದು ಅನ್ನುವ ಅಹಂಕಾರವಿನಿಂದ ಶಾಶ್ವತವಾಗಿ ದೂರವಾಗ್ತವೆ. ನಾಮ ಜಪಕ್ಕಿಂತ ಒಳ್ಳೆಯ ಸಾಧನೆ ಇನ್ನೊಂದಿಲ್ಲ. ನಾವು ಜೀವನದಲ್ಲಿ ಏನನ್ನೇ ಸಾಧನೆ ಮಾಡ್ತಾ ಇದೀವಿ ಅಂದ್ರೂ ಕೂಡ ನಾವು ಜೀವನದಲ್ಲಿ ಏನನ್ನಾದ್ರೂ ಸಾಧನೆ ಮಾಡಬಹುದು, ಆದ್ರೆ ಆದ್ರೆ ಭಗವಂತನ ನಾಮಸ್ಮರಣೆ ನಿರಂತರವಾಗಿ ನಮ್ಮ ರಕ್ಷೆಯಾಗಿ ನಮ್ಮ ಜೊತೆಗೆ ಇರಲೇಬೇಕು ಸ್ನೇಹಿತರೆ. ಅದನ್ನ ನಾವು ಎಂದಿಗೂ ಮರೆಯಬಾರದು. ನಮ್ಮ ಜೀವನದಲ್ಲಿ ಬಂದಿರುವ ಗುರುವಿನ ಅರಿವು ಇದೇ ಸ್ನೇಹಿತರೆ. ಇದನ್ನೇ ನಮಗೆ ಸಾರಿ ಸಾರಿ ಹೇಳ್ತಾ ಇರೋದು ಬಾಬಾ. ನಾಮಸ್ಮರಣೆ ಮಾಡು, ಒಳ್ಳೆಯ ಕರ್ಮ ಮಾಡು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೋ. ಹಾಗೆ ನಿನ್ನಿಂದ ಅನೇಕ ರೀತಿಯ ಸೇವೆಗಳಾಗ್ಲಿ, ಇದರಿಂದ ಬೆಟ್ಟದಂತಿರುವ ನಿನ್ನ ಪಾಪಗಳ ನಾಶ ಖಂಡಿತ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಭವಸಾಗರವೆಂಬ ಕಷ್ಟ, ದುಃಖ, ಸಮಸ್ಯೆಗಳಿಂದ ಕೂಡ ನೀನು ಹೊರಗೆ ಬರುವ ಅತ್ಯಂತ ದೊಡ್ಡ ಸಾಧನೆ ಅಂದ್ರೆ ಅದುವೇ ನಿರಂತರ ಭಗವಂತನ ಧ್ಯಾನ. ಆ ಧ್ಯಾನದ ಆಧಾರವೇ ನಾಮಜಪ. ನಾಮಜಪವೆನ್ನುವುದು ನಮ್ಮ ಸುತ್ತ ಮುತ್ತ ತಿರುಗುತ್ತಿರುವ ಸಕಾರಾತ್ಮಕ ಊರ್ಜೆಯ ಭಗವಂತನ ರಕ್ಷಣೆಯೇ ಆಗಿದೆ ಸ್ನೇಹಿತರೆ. ಅಂದ್ರೆ ನಾವು ಸಕಾರಾತ್ಮಕವಾಗಿ ಯೋಚಿಸ್ತಾ ಇದೀವಿ, ಒಳ್ಳೆಯದನ್ನೇ ಮಾಡ್ತಾ ಇದೀವಿ ಅಂದಾಗ, ಒಳ್ಳೆಯ ಕರ್ಮಗಳನ್ನ ಮಾಡ್ತಾ ಇದೀವಿ ಅಂದ್ರೆ ಭಗವಂತನೇ ನಮ್ಮ ಸುತ್ತ ಮುತ್ತ ಸಕಾರಾತ್ಮಕ ರಕ್ಷೆಯಾಗಿ ಇರ್ತಾರೆ. ಅದೇ ನಾವು ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳನ್ನ ತುಂಬಿಕೊಂಡು ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದೀವಿ, ಕೆಟ್ಟ ಕರ್ಮಗಳನ್ನ ವೃದ್ಧಿಸ್ಕೊಳ್ತಾ ಇದೀವಿ ಅಂದಾಗ ಭಗವಂತ ನಮ್ಮಿಂದ ದೂರ ಇರ್ತಾನೆ. ಆಗ ನಮ್ಮ ಸುತ್ತಮುತ್ತ ಇರೋದು ನಕಾರಾತ್ಮಕ ಊರ್ಜೆಯ ಪ್ರಭಾವವೇ ಸ್ನೇಹಿತರೆ. ಹಾಗಾಗಿ ನಾವು ಕೆಲವೊಮ್ಮೆ ನಕಾರಾತ್ಮಕ ಅಂದ್ರೆ ಕೆಟ್ಟ ವಿಚಾರಗಳ ಬಗ್ಗೆ ಆಕರ್ಷಿತರಾಗ್ತೀವಿ ಸ್ನೇಹಿತರೆ. ನಾವು ದಿನನಿತ್ಯ ಮಾಡುವ ಧ್ಯಾನ ಕೂಡ ಅತ್ಯಂತ ಶ್ರೇಷ್ಠ ಸ್ನೇಹಿತರೆ. ಆದ್ರೆ ನಾವು ಅದನ್ನ ನಿರ್ದಿಷ್ಟವಾದ ಸಮಯದಲ್ಲಿ ಮಾತ್ರ ಮಾಡ್ತೀವಿ. ಬೆಳಗ್ಗೆ ಮಾಡ್ತೀವಿ, ಇಲ್ಲ ಸಂಜೆ ಮಾಡ್ತೀವಿ. ಆದ್ರೆ ನಾಮಸ್ಮರಣೆಗೆ ಇದ್ಯಾವುದರ ಅಡೆತಡೆ ಇಲ್ಲ. ನಾಮಸ್ಮರಣೆಗೆ ಈ ನಿರ್ಬಂಧನೆ ಇಲ್ಲ. ನಾವು ಅನವರತ ಭಗವಂತನ ನಾಮಸ್ಮರಣೆ ಮಾಡ್ಬೋದು. ಅಡಿಗೆ ಮಾಡ್ಬೇಕಾದ್ರೆ, ಕೆಲಸ ಮಾಡ್ಬೇಕಾದ್ರೆ, ಓಡಾಡ್ಬೇಕಾದ್ರೆ ಎಲ್ಲ ನಾವು ನಮ್ಮ ಅಂತರಾತ್ಮದಲ್ಲಿ, ನಮ್ಮ ಮನಸ್ಸಿನಲ್ಲಿ ನಾವು ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾನೆ ಇರ್ಬೇಕು. ಬಾಹ್ಯವಾಗಿ ನಾವು ಕೆಲಸ ಮಾಡ್ತಾ ಇದೀವಿ, ಆದ್ರೆ ನಮ್ಮ ಮನಸ್ಸಿನ ತುಂಬೆಲ್ಲ ನಾವು ಭಗವಂತನ ನಾಮಸ್ಮರಣೆಯನ್ನೇ ಮಾಡ್ತಿರ್ತೀವಿ. ಆದ್ರೆ ಧ್ಯಾನದಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ನಿರ್ದಿಷ್ಟ ಸಮಯ ಕೊಟ್ಟು ಬೆಳಗ್ಗೆ ಒಂದು ಗಂಟೆಗಳ ಕಾಲ ಮಾಡ್ತೀವಿ, ಇಲ್ಲ ಸಂಜೆ ಒಂದು ಗಂಟೆಗಳ ಕಾಲ ಮಾಡ್ತೀವಿ ಅಷ್ಟೇ. ಆದ್ರೆ ನಾಮಸ್ಮರಣೆಗೆ ಇತಿಮಿತಿ ಅಂತ ಇಲ್ಲ ಸ್ನೇಹಿತರೆ, ಯಾವಾಗ್ಲಾದ್ರೂ ಮಾಡ್ತಾನೆ ಇರಬಹುದು. ಈ ನಾಮ ಜಪದ ಮಹಿಮೆಯನ್ನ ತುಲನೆ ಮಾಡಲು ಸಾಧ್ಯವೇ ಇಲ್ಲ. ನಾಮ ಜಪವೇ ಭಗವಂತನ ಹಸಿವಿನ ಆಹಾರವಾಗಿದೆ ಸ್ನೇಹಿತರೆ. ನಾವು ಎಷ್ಟು ದಿನನಿತ್ಯ ಭಕ್ತಿಯಿಂದ ಭಗವಂತನ ನಾಮಸ್ಮರಣೆ ಮಾಡ್ತಾ ಹೋಗ್ತೀವೋ ಅದು ಅವರ ಹಸಿವಿನ ಆಹಾರವಾಗಿದೆ ಸ್ನೇಹಿತರೆ. ನಾವು ದಿನನಿತ್ಯ ನಾಮಸ್ಮರಣೆಯನ್ನ ಭಕ್ತಿಪೂರ್ವಕವಾಗಿ ಶ್ರದ್ಧೆ ಇಟ್ಟು ಮಾಡ್ತಾ ಇದೀವಿ ಅಂದ್ರೆ ಅದೇ ನಾವು ಭಗವಂತನಿಗೆ ಕೊಡುವ ಶುದ್ಧವಾದ ಆಹಾರವಾಗಿದೆ. ಹೇಗೆ ನಾವು ನಮ್ಮನ್ನ ನಮ್ಮವರನ್ನ ಪ್ರಸನ್ನಗೊಳಿಸ್ಲಿಕ್ಕಾಗಿ, ನಮ್ಮ ದೇಹವನ್ನ ಸಂತೃಪ್ತಗೊಳಿಸ್ಲಿಕ್ಕಾಗಿ, ನಮ್ಮ ದೇಹವನ್ನ ಆರೋಗ್ಯ ಭರಿತವಾಗಿ ಇಟ್ಕೊಳ್ಳಿಕ್ಕಾಗಿ ಅನೇಕ ರೀತಿಯ ಒಳ್ಳೊಳ್ಳೆ ಆಹಾರಗಳನ್ನ ದಿನನಿತ್ಯ ಅಡಿಗೆ ಮಾಡಿ ಹೇಗೆ ತಿಂತೀವೋ ಅದೇ ತರಹ ದಿನನಿತ್ಯ ನಾವು ಮಾಡುವ ಕೆಲಸದಲ್ಲೆಲ್ಲ ಭಗವಂತನ ನಾಮ ಜಪವನ್ನ ಮಾಡ್ತಾ ಮಾಡ್ತಾ ಆ ಕೆಲಸಗಳನ್ನ ಮಾಡ್ತಾ ಇದ್ರೆ ಏಕಾಗ್ರ ಚಿತ್ತದಿಂದ, ಶುದ್ಧ ಭಾವದಿಂದ, ಭಕ್ತಿಯ ಶುದ್ಧತೆಯಿಂದ ಮಾಡುವ ನಾಮಸ್ಮರಣೆ ಅತ್ಯಂತ ಶ್ರೇಷ್ಠ ಹಾಗೂ ಅತ್ಯಂತ ಶಕ್ತಿಯುತವಾದ ಆಧ್ಯಾತ್ಮಿಕ ಭೋಜನವಾಗಿದೆ ಸ್ನೇಹಿತರೆ. ಇಂತಹ ಶಕ್ತಿಯುತವಾದ ನಾಮ ಜಪದ ಆಧ್ಯಾತ್ಮಿಕ ಭೋಜನವನ್ನೇ ನಾವು ದಿನನಿತ್ಯ ಭಗವಂತನಿಗೆ ಊಟ ಮಾಡಿಸ್ಬೇಕು ಸ್ನೇಹಿತರೆ. ಇದೇ ನಾಮ ಜಪ ನಮ್ಮ ಮೋಕ್ಷ ಪ್ರಾಪ್ತಿಗೆ ಕಾರಣವಾಗತ್ತೆ. ಈ ನಾಮ ಜಪ ಅನ್ನೋದು ನಮ್ಮ ಮೋಕ್ಷ ಪ್ರಾಪ್ತಿಗೆ ಹೇಗೆ ಕಾರಣ ಆಗತ್ತೆ? ನಮ್ಮ ಜೀವನದಲ್ಲಿ ನಾವು ತಿಳಿದೋ ತಿಳಿಯದನೋ ಎಷ್ಟೋ ಮಹಾಪಾಪಗಳನ್ನ ಮಾಡ್ತೀವಲ್ವಾ, ಅದನ್ನ ಯಾವ ರೀತಿ ಈ ನಾಮ ಜಪ ಸುವಂತೆ ಮಾಡುತ್ತೆ. ಈ ಒಂದು ಸಣ್ಣ ಕಥೆಯನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಕತೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯನ್ನೇ ತರುತ್ತೆ. ಬಹಳ ಹಿಂದೆ ಬಾಬಾರವರು ಕೂಡ ಮನುಷ್ಯನ ಅವತಾರದಲ್ಲಿದ್ದ ಸಮಯದಲ್ಲಿದ್ದಂತ ಒಂದು ಸಮಯ ಸ್ನೇಹಿತರೆ. ಒಂದು ದಿನ ಅವರು ಕಾಡಿನಲ್ಲಿ ಓಡಾಡ್ತಾ ಇರ್ತಾರೆ. ಬಾಬಾರವರು ಎಂದಿಗೂ ಒಬ್ಬರೇ ಇದ್ದಾಗ ಆಕಾಶಕ್ಕೆ ಕೈ ಮಾಡಿ, ಇಲ್ಲ ಪ್ರಕೃತಿಗೆ ಕೈ ಮಾಡಿ ಏನೋ ಹೇಳ್ತಾ ಇರ್ತಾರೆ, ಏನೋ ಕೇಳ್ತಾ ಇರ್ತಾರೆ, ಹಾಗೆ ಮಾತಾಡ್ತಾ ಇರ್ತಾರೆ ಸ್ನೇಹಿತರೆ. ಭಗವಂತನ ಜೊತೆ ಅವರ ನಿರಂತರ ಮಾತುಕತೆಗಳು ಇದ್ದೇ ಇರ್ತವೆ. ಭಗವಂತನ ನಾಮಸ್ಮರಣೆ ಇಲ್ಲದೆ ಬಾಬಾರವರು ಒಂದು ಕ್ಷಣವೂ ಇರ್ತಾ ಇರ್ಲಿಲ್ಲ. ಬಾಹ್ಯವಾಗಿ ಅವರು ಚಂಚಲರಾಗಿದ್ರು, ಆತ್ಮದಿಂದ ಅವರು ಭಗವಂತನ ನಾಮಸ್ಮರಣೆಯನ್ನ ದಿನನಿತ್ಯ ಮಾಡ್ತಾನೆ ಇದ್ರು ಸ್ನೇಹಿತರೆ. ಅಂದ್ರೆ ಅವರೊಂದಿಗೆ ಅವರು ಚರ್ಚೆಗಳನ್ನ ಮಾಡ್ತಾನೆ ಇರ್ತಿದ್ರು ಸ್ನೇಹಿತರೆ. ಭಕ್ತರ ಕೆಟ್ಟ ಕರ್ಮಗಳ ವೃದ್ಧಿಯನ್ನ ಹೇಗೆ ಕಡಿಮೆ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲೇ ತಾವು ಚರ್ಚೆ ಮಾಡುವುದನ್ನೇ ಈ ರೀತಿ ರೀತಿಯಾಗಿ ಭಗವತ್ ನಾಮಸ್ಮರಣೆ ಅಂತ ಹೇಳ್ತಾರೆ ಸ್ನೇಹಿತರೆ. ಬಾಬಾರವರು ಕೂಡ ಒಂದು ಕಾಡಿನಲ್ಲಿ ಪ್ರವೇಶ ಮಾಡ್ತಾರೆ. ಇದೇ ತರ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ದೊಡ್ಡದಾದ ಮರದ ಕೆಳಗಡೆ ಪ್ರಕಾಶಮಾನವಾದ ಬೆಳಕಿರುತ್ತೆ. ಬಾಬಾ ಹತ್ರ ಹತ್ರ ಹೋಗಿ ನೋಡ್ತಾ ಇದ್ದ ಹಾಗೆ ಅಲ್ಲಿ ಕೆಲವರು ಕುಡಿತಾ ಇರ್ತಾರೆ, ಕೆಲವರು ಕುಣಿತಾ ಇರ್ತಾರೆ, ಕೆಲವರು ಹಾಡ್ತಾ ಇರ್ತಾರೆ. ಈ ರೀತಿಯಾಗಿ ಹೆಣ್ಣು ಗಂಡು ಭೇದವಿಲ್ಲದೆ ಅಲ್ಲಿ ಕುಣಿದು ಕುಪ್ಪಳಿಸ್ತಾ ಇರ್ತಾರೆ ಸ್ನೇಹಿತರೆ. ಬಾಬಾರವ್ರಿಗೆ ಅನ್ಸುತ್ತೆ, ಈ ಮಧ್ಯರಾತ್ರಿಯಲ್ಲಿ ಯಾರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಾಬಾರವರು ಹತ್ರ ಹೋಗಿ ನೋಡ್ತಾರೆ. ಭಗವಂತನ ಪ್ರೇರಣೆಯಿಂದಲೇ ಯಾರು ಎಲ್ಲಿಗೆ ಯಾವ ಸಮಯಕ್ಕೆ ಯಾರ ಉದ್ಧಾರಕ್ಕಾಗಿ ಹೋಗ್ಬೇಕು ಅಂತೇಳಿ ಮೊದಲೇ ಪೂರ್ವ ನಿರ್ಧಾರಿತವಾಗಿರುತ್ತೆ. ಅದೇ ಪ್ರಕಾರ ಬಾಬಾ ಆ ಜಾಗಕ್ಕೆ ಹೋಗಿರ್ತಾರೆ ಸ್ನೇಹಿತರೆ. ಅವತ್ತು ಬಾಬಾರವರು ಹತ್ತಿರ ಹೋಗಿ ನೋಡ್ತಾರೆ. ಆಲವಾದ ಮರದ ಕೆಳಗಡೆ ಪ್ರಕಾಶಮಾನವಾದ ಬೆಳಕಿರುತ್ತೆ. ಅಲ್ಲಿ ತುಂಬಾ ಜನ ಕುಡಿತಾ ಇರ್ತಾರೆ, ಹಾಡ್ತಾ ಇರ್ತಾರೆ,
ಯಾವುದೋ ಒಂದು ಸಂತೋಷವನ್ನ.
ಎಲ್ಲರೂ ಹಂಚ್ಕೊಳ್ತಾ ಇರ್ತಾರೆ. ಆ ಕ್ಷಣವೇ ತಿಳಿಯುತ್ತೆ ಬಾಬಾರವರಿಗೆ, ಇವರು ಮನುಷ್ಯರಲ್ಲ, ಪ್ರೇತಾತ್ಮಗಳು ಅಂತ ಹೇಳಿ. ಬಾಬಾರವರನ್ನ ಕಂಡ ತಕ್ಷಣವೇ ಅದರಲ್ಲಿ ಒಂದು ಪ್ರೇತ ಬಂದು ಬಾಬಾರವರನ್ನ ಅವರ ಪ್ರೇತರಾಜನ ಹತ್ರ ಕರ್ಕೊಂಡು ಹೋಗ್ತಾರೆ. ಹಸನ್ ಮುಖರಾಗಿ ಬಾಬಾ ಅವನ ಜೊತೆ ಹೋಗ್ತಾರೆ. ಆ ಪ್ರೇತರಾಜ ಆ ಮರದ ಕೆಳಗೆ ತನ್ನದೇ ಆದ ಸಿಂಹಾಸನದ ಮೇಲೆ ಕುಳಿತುಕೊಂಡಿರ್ತಾನೆ. ಅವನ ಅವನ ಪಕ್ಕದಲ್ಲಿ ಅವನ ಹೆಂಡತಿ ಮಗಳು ಸಹ ಕೂತ್ಕೊಂಡಿರ್ತಾರೆ. ಸುತ್ತ ಎಲ್ಲಾ ಪ್ರೇತಾತ್ಮಗಳು ಕುಡಿತಾ ಕುಣಿತಾ. ಪ್ರೇತರಾಜ ಬಾಬಾರವರನ್ನ ಕಂಡ ತಕ್ಷಣವೇ, ಹೇ ಫಕೀರ, ರಾತ್ರಿ ಸಮಯದಲ್ಲಿ ಇಲ್ಲಿಗೆ ಬರಬಾರ್ದು ಅಂತ ಹೇಳಿ ನಿನಗೆ ಗೊತ್ತಿಲ್ವಾ? ಪ್ರೇತ ಮಂಡಳಿ ಇಂದು ಬಹಳ ಆನಂದದಿಂದ ಆನಂದೋತ್ಸವವನ್ನು ಆಚರಿಸ್ತಾ ಇದೆ. ಈ ಸಮಯದಲ್ಲಿ ಇಂತಹ ಮಧ್ಯರಾತ್ರಿಯ ವೇಳೆಯಲ್ಲಿ ಈ ಕಾಡಿನೊಳಗೆ ಬರಬಾರ್ದು ಅನ್ನುವ ವಿಚಾರ ತಿಳಿಯದೆ ನಿನಗೆ ಸಾವಿನ ಭಯವಿಲ್ಲವೇ ಅಂತ ಹೇಳಿ ಆ ಪ್ರೇತರಾಜ ಬಾಬಾನಿಗೆ ಕೇಳ್ತಾರೆ. ಆಗ ಬಾಬಾ ನಗ್ತಾ ಹೇಳ್ತಾರೆ, ನನಗೆಂತ ಸಾವಿನ ಭಯ? ನನಗೆ ಬದುಕಿನ ಯಾವ ಮೋಹದ ಭಾವವೂ ಇಲ್ಲ. ನಾನೊಬ್ಬ ಫಕೀರ, ನನಗೆಂತ ಸಾವಿನ ಭಯ? ನನ್ನಂತ ಸಾಧುಗಳು ಸಾವಿನ ವಿಚಾರವನ್ನ ಆನಂದದ ವಿಚಾರವೆಂದುಕೊಳ್ಳುತ್ತೇವೆ. ಇದೊಂದು ದೇಹ ಪರಿವರ್ತನೆಯಾಗುವ ಕ್ರಿಯೆ ಅಷ್ಟೇ, ಪ್ರಾರಬ್ಧ ಕರ್ಮವೇ ಇದಕ್ಕೆ ಕಾರಣ ಬಿಟ್ಟರೆ ಮತ್ತೇನಿಲ್ಲ ಅನ್ನುತ್ತಾರೆ ಬಾಬಾ.
ಆಗ ಪ್ರೇತರಾಜ ಹೇಳ್ತಾರೆ, ನಾವ್ ಯಾರಂತ ಹೇಳಿ ನಿನಗೆ ಗೊತ್ತಾ ಅಂತ ಕೇಳ್ತಾರೆ. ಆಗ ಬಾಬಾರವರು ಹೇಳ್ತಾರೆ, ನನಗೆ ತಿಳಿದಿದೆ ನೀವೆಲ್ಲರೂ ಪ್ರೇತಾತ್ಮಗಳು ಅಂತ ಹೇಳಿ. ಆಗ ಪ್ರೇತರಾಜ ಮತ್ತೆ ಹೇಳ್ತಾನೆ, ಮಾನವ ಸಂಕುಲವೇ ನಮ್ಮ ಪ್ರೇತಾತ್ಮಗಳ ಹೆಸರು ಹೇಳಿದರೆ ಸಾಕು ಹೆದರುತ್ತೆ, ಅಂತಹದ್ದರಲ್ಲಿ ನಿಮಗೆ ಭಯ ಅನ್ನೋದೇ ಇಲ್ವಾ ಅಂತ ಹೇಳಿ ಆ ಮತ್ತೆ ಕೇಳ್ತಾನೆ ಪ್ರೇತರಾಜ. ಆಗ ಬಾಬಾರವರು ಹೇಳ್ತಾರೆ, ಹೇ ಪ್ರೇತರಾಜನೇ, ನನ್ನನ್ನ ಮನುಷ್ಯರಲ್ಲಿ ಒಬ್ಬನನ್ನಾಗಿ ಎಣಿಸುವ ತಪ್ಪು ಪ್ರಯತ್ನ ಮಾಡಬೇಡ. ನಾನು ನಿನಗೆ ಜೀವಂತವಾಗಿ ಕಾಣುತ್ತಿದ್ದರೂ ಜೀವಿಸುವ ಇಚ್ಛೆಗಳ ರಹಿತವಾಗಿದ್ದೇನೆ. ನಾನು ನಾನೇ ಸಾವಾಗಿದ್ದೇನೆ. ಹಾಗೆ ನೀನೇನಾದರೂ ನಾನು ಜೀವಂತನಾಗಿರುವೆ ಅಂದುಕೊಂಡರೂ ನೀನು ಆಗಲೂ ಸಹ ನನ್ನನ್ನು ಕೊಲ್ಲಲಾರೆ. ಜೀವನ್ಮರಣ ಕರ್ಮಗಳ ಅಧೀನವಾಗಿದೆ. ಹಾಗೆ ಹೇಳಿದವರೇ ಬಾಬಾ, ಪ್ರೇತರಾಜ, ನಾನು ನಿನ್ನನ್ನು ಒಂದು ಪ್ರಶ್ನೆ ಕೇಳಬಹುದೇ ಎಂದಾಗ ಪ್ರೇತರಾಜನಿಗೆ ಬಾಬನ ನಮ್ರತೆ ಕಂಡು ಆಶ್ಚರ್ಯವಾಗುತ್ತೆ. ನಮ್ಮಂಥ ಪ್ರೇತಗಳ ಹೆಸರು ಕೇಳುತ್ತಿದ್ದಂತೆ ಸಾಯುವವರೇ ಹೆಚ್ಚು, ಅಂತಹದ್ದರಲ್ಲಿ ಈ ಮನುಷ್ಯರೂಪಿ ಫಕೀರನು ಇಷ್ಟೊಂದು ನಿರ್ಭಯತೆಯಿಂದ ಮಾತನಾಡ್ತಾ ಇದ್ದಾನೆ ಅಂದ್ರೆ ಆಶ್ಚರ್ಯ ಆಗತ್ತೆ, ಸೋಜಿಗವೂ ಅನ್ಸುತ್ತೆ. ಪ್ರೇತರಾಜ ಹೇಳ್ತಾನೆ, ಯಾವುದೇ ಅಭ್ಯಂತರವಿಲ್ಲ, ನೀನು ಪ್ರಶ್ನೆ ಕೇಳು ಅಂತ ಹೇಳ್ತಾನೆ ಬಾಬಾರವರಿಗೆ. ಆಗ ಪ್ರೇತರಾಜ, ಇಂದಿನ ರಾತ್ರಿ ನೀವೆಲ್ಲರೂ ಯಾವ ಕಾರಣದಿಂದ ಈ ಆನಂದೋತ್ಸವನ ಆಚರಿಸ್ತಾ ಇದ್ದೀರಾ ಅಂತ ಹೇಳಿ ಬಾಬಾರವರು ಕೇಳ್ತಾರೆ. ಆಗ ಆ ಪ್ರೇತರಾಜ, ನನ್ನ ಒಬ್ಬಳೇ ಮಗಳಾದವಳಿಗೆ ಯೋಗ್ಯ ವರ ಸಿಗದೆ ಕಾರಣ ಅವಳು ಇಷ್ಟು ದಿನ ಕನ್ಯೆಯಾಗೇ ಉಳಿದಿದ್ಲು. ಆದರೆ ಈಗ ಸದ್ಯದರಲ್ಲೇ ನನ್ನ ಮಗಳಿಗೆ ಯೋಗ್ಯ ವರನೊಬ್ಬನು ಸಿಗುವ ದಾರಿ ಸಿಕ್ಕಿದೆ. ನಾಳೆಯೇ ಅವಳ ಮದುವೆ, ನೋಡಿ ಅದರ ಸಿದ್ಧತೆಯ ಸಂಭ್ರಮ, ಸಂಭ್ರಮದ ಆನಂದೋತ್ಸವ ಹೇಳಿ ಪ್ರೇತರಾಜ ಹೇಳ್ತಾನೆ. ಆಗ ಬಾಬಾರವರು ಹಸನ್ಮುಖರಾಗಿ, ನಿನ್ನ ಅಳಿಯ ಈಗ ಎಲ್ಲಿದ್ದಾನೆ, ನಾನು ಕೂಡ ಅವನನ್ನ ನೋಡ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀನಿ ಅಂತ ಹೇಳಿ ಪ್ರೇತರಾಜನನ್ನ ಬಾಬಾ ಕೇಳ್ತಾರೆ. ಆಗ ಪ್ರೇತರಾಜ ಹೇಳ್ತಾನೆ, ಜೀವನದ ಮೋಹವನ್ನ ತೊರೆದವರಾದ ಫಕೀರರೇ, ಅವನಿನ್ನೂ ನಮ್ಮ ಪ್ರೇತ ಯೋನಿಯನ್ನ ಪ್ರಾಪ್ತ ಮಾಡ್ಕೊಂಡಿಲ್ಲ. ಇದೇ ಕಾಡಿನ ತುದಿಯಲ್ಲಿರುವ ಒಂದು ಹಳ್ಳಿಯಲ್ಲಿರುವ ಒಬ್ಬ ಧನಿಕನ ಪುತ್ರನಾಗಿದ್ದಾನೆ. ಅವನು ಬಹಳ ದುರಾಚಾರಿ ಹಾಗೂ ಅಹಂಕಾರಿ ಮತ್ತು ನೀಚ ಪ್ರವೃತ್ತಿಗಳನ್ನ ಹೊಂದಿದ್ದ ಕಾರಣ ಅವನು ಒಂದು ಭಯಾನಕ ರೋಗದಿಂದ ನರಳ್ತಾ ಇದ್ದಾನೆ. ನಾಳೆ ಸಂಧ್ಯಾಕಾಲದ ಮುಂಚೆ ಅವನ ಮರಣವಾಗತ್ತೆ. ನಂತರ ಅವನಿಗೆ ಈ ಪ್ರೇತ ಯೋನಿ ಪ್ರಾಪ್ತವಾಗತ್ತೆ. ನಂತರ ಅವನು ನಮ್ಮ ಲೋಕಕ್ಕೆ ಬರ್ತಾನೆ. ನಂತರ ನನ್ನ ಮಗಳ ಜೊತೆ ಅವನ ಮದುವೆ ಆಗತ್ತೆ ಅಂತ ಹೇಳಿ ಹೇಳಿ ಪ್ರೇತರಾಜ ಹೇಳ್ತಾನೆ.
ಆಗ ನಾವು ಇಂದಿಗಿಂತ ಹೆಚ್ಚಿನ ಸಂತೋಷವನ್ನ, ಸಂಭ್ರಮವನ್ನ, ಆನಂದೋತ್ಸವವನ್ನ ನಾಳೆ ಕೂಡ ಆಚರಿಸ್ತೀವಿ. ನಾಳೆ ಕೂಡ ಇದೇ ನೃತ್ಯ, ಇದೇ ಗಾಯನ, ಇದೇ ಮದ್ಯಪಾನದ ವ್ಯವಸ್ಥೆ ಇಲ್ಲಿರುತ್ತೆ ಅಂತ ಕೂಡ ಆ ಪ್ರೇತರಾಜ ಹೇಳ್ತಾನೆ.
ಇದನ್ನೆಲ್ಲ ಕ್ಷಣಕಾಲ ನಿಂತು ಅಲ್ಲಿ ಆಲಿಸಿದ ಬಾಬಾ ಮತ್ತೆ ತಮ್ಮ ಪ್ರಯಾಣವನ್ನ ಮುಂದುವರಿಸ್ತಾರೆ. ಅಂತನ ನಾಮಸ್ಮರಣೆ ಮಾಡ್ತಾ ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಹೀಗೆ ಬಾಬಾರವರು ಮುಂದೆ ಮುಂದೆ ಸಾಕ್ತಾರೆ. ಅಷ್ಟೊತ್ತಿಗಾಗ್ಲೇ ಬೆಳಕಾಗತ್ತೆ. ಆ ಕಾಡನ್ನ ದಾಟಿದ ತಕ್ಷಣ ಬಾಬಾರವರಿಗೆ ಒಂದು ಹಳ್ಳಿ ಸಿಗತ್ತೆ. ಆಗ ಆ ಹಳ್ಳಿಯಲ್ಲೊಬ್ಬ ವ್ಯಕ್ತಿ ತನ್ನ ದಿನನಿತ್ಯದ ಕೆಲಸ ಕಾರ್ಯಗಳ ನಿಮಿತ್ತ ಎಲ್ಲಿಗೋ ಹೊರಟಿರ್ತಾನೆ. ಆಗ ಬಾಬಾರವರು ಅವನನ್ನ ತಡೆದು, ಈ ಊರಿನಲ್ಲಿರುವ ಧನವಂತನ ಮಗ ಕಾಯಿಲೆಯಿಂದ ನರಳ್ತಾ ಇದ್ದಾನ ಅಂತ ಹೇಳಿ ಆ ವ್ಯಕ್ತಿಯನ್ನ ಕೇಳ್ತಾರೆ. ಆಗ ಆ ವ್ಯಕ್ತಿ, ಹೌದು ಫಕೀರರೇ, ಆ ಊರಿನ ಅತ್ಯಂತ ದೊಡ್ಡ ಧನಿಕರಾದ ನಮ್ಮ ಸಾಹುಕಾರರ ಮಗ ಎರಡು ವರ್ಷಗಳಿಂದ ಒಂದು ಭಯಂಕರವಾದ ಕಾಯಿಲೆಯಿಂದ ನರಳ್ತಾ ಇದ್ದಾನೆ.
ಎಲ್ಲ ರೀತಿಯ ಔಷಧಿ ಉಪಚಾರಗಳನ್ನು ಅವರು ಕೂಡ ಮಾಡಿಸಿದ್ದಾರೆ, ಮದ್ದುಗಳನ್ನು ಸಹ ನೀಡಿದರು, ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳನ್ನು ಸಹ ಅವನಿಗಾಗಿ ಮಾಡಿಸಿದ್ರು. ಆದರೂ ಕೂಡ ಅವನು ಸರಿಯಾಗ್ಲಿಲ್ಲ. ಈಗಲೋ ಆಗಲೋ ಪ್ರಾಣ ಹೋಗುವಂತೆ ಇದ್ದಾನೆ ಅಂತ ಹೇಳ್ತಾನೆ. ಬಾಬಾ ಅವನಿಗೆ ಸರಿಯಪ್ಪ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾರೆ. ಬಾಬಾರವರು ಆ ಧನಿಕನ ಮನೆಯ ಕಡೆಗೆ ಹೊರಡ್ತಾರೆ. ಅಲ್ಲಿ ನೋಡಿದಾಗ ಆ ಹುಡುಗ ತನ್ನ ಜೀವನದ ಕೊನೆಯ ಕ್ಷಣಗಳನ್ನ ಎಣಿಸ್ತಾ ಇರ್ತಾನೆ. ಇಂತಹ ಸಂದರ್ಭದಲ್ಲಿ ಬಾಬಾರವರನ್ನ ನೋಡಿದ ಅವನ ತಂದೆ ತಾಯಿಗಳಿಗೆ ಮನದಲ್ಲಿ ಒಂದು ಆಸೆಯ ಆಶಾಕಿರಣ ಮೂಡುತ್ತೆ. ಅವರು ಬಾಬಾರವರನ್ನ ಸ್ವಾಗತ ಮಾಡ್ತಾರೆ. ಬಾಬಾ ಆಗ ಆ ಹುಡುಗನ ತಲೆಯ ಬಳಿ ಹೋಗಿ ಕುಳಿತುಕೊಳ್ತಾರೆ. ಬಾಬಾ ಆಗ ನಾಮಸ್ಮರಣೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮಧ್ಯಾಹ್ನದವರೆಗೂ ಬಾಬಾರವರು ಅವನ ತಲೆ ಹತ್ರ ಕೂತ್ಕೊಂಡು ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾನೆ ಇರ್ತಾರೆ ನಿರಂತರವಾಗಿ. ನಂತರ ಆ ಹುಡುಗನನ್ನ ಬಾಬಾ ಕೇಳ್ತಾರೆ, ಈಗ ಹೇಗಿದೆ ಅಂತ ಹೇಳಿ ಕೇಳ್ತಾರೆ. ಆಗ ಅವನು ತನ್ನ ಕಣ್ಣುಗಳನ್ನ ತೆರೆದ ತಕ್ಷಣವೇ ತನ್ನ ಎದುರಿನಲ್ಲೇ ಇರುವ ಫಕೀರ ರೂಪದ ಬಾಬಾನನ್ನ ಕಂಡು ಅಳಲು ಶುರು ಮಾಡ್ತಾನೆ. ಬಾಬಾ, ನೀವು ನನ್ನ ಅಂತ್ಯವನ್ನ ಸುಧಾರಿಸಲು ಬಂದಿದ್ದೀರಾ. ನಾನು ನನ್ನ ಜೀವನದಲ್ಲಿ ಬಹಳ ಪಾಪ ಮಾಡಿದ್ದೇನೆ, ಬಹಳ ಕೃತ್ಯಗಳನ್ನು ಎಸಗಿದ್ದೇನೆ. ನಾನು ಸತ್ತ ನಂತರ ಭಗವಂತನಿಗೂ ಕೂಡ ನನ್ನ ಮುಖ ತೋರಿಸಲು ನಾನು ಅರ್ಹನಲ್ಲ ಅಂತ ಹೇಳಿ ಅಳ್ಳಿಕ್ಕೆ ಶುರು ಮಾಡ್ತಾನೆ. ಬಾಬಾ, ನಾನು ಹೇಗೆ ನನ್ನ ನೀಚ ಮುಖವನ್ನ ಭಗವಂತನಿಗೆ ತೋರಿಸ್ಲಿ ಅಂತ ಹೇಳಿ ಅವನು ಅಳ್ಳಿಕ್ಕೆ ಶುರು ಮಾಡ್ತಾನೆ.
ನನ್ನ ಯಾವುದೋ ಜನ್ಮದ
ಕೊಂಚ ಪುಣ್ಯದ ಫಲವೋ ಏನೋ, ನನ್ನ ಸಾವಿನ ಕೊನೆಯ ಕ್ಷಣಗಳಲ್ಲಿ ನಿಮ್ಮಂತಹ ಸದ್ಗುರುಗಳ ದರ್ಶನವಾಗ್ತಾ ಇದೆ ನನಗೆ ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಇದೇ ನನ್ನ ಪುಣ್ಯದ ಫಲ ಅಂತ ಹೇಳಿ ಅವನು ಅನ್ಕೊಳ್ತಾನೆ. ಆಗ ಬಾಬಾ ಹೇಳ್ತಾರೆ, ನಿರಾಶನಾಗ್ಬೇಡ ಮಗು, ಭಗವಂತನ ನಾಮಸ್ಮರಣೆ ಮಾಡು. ಭಗವಂತನ ನಾಮ ಜಪ ಪತೀತ ಪಾವನ ಪವಿತ್ರವಾದದ್ದು. ನಿನ್ನ ಅಂತಿಮ ಘಟ್ಟವಿದು. ನೀನು ಈ ಕಾಲನಿಗೆ ಹೆದರುವ ಅವಶ್ಯಕತೆ ಇಲ್ಲ. ನಿನ್ನ ಮನಸ್ಸಿನಲ್ಲಿರುವ ಎಲ್ಲ ನಕಾರಾತ್ಮಕತೆಯ ವಿಚಾರಗಳನ್ನ ಹೊರಹಾಕು. ಮಾಡಿದ ಪಾಪ ಕೃತ್ಯಗಳನ್ನ ನೆನಪು ಮಾಡಿಕೊಳ್ಳಬೇಡ. ಎಲ್ಲವನ್ನ ದೂರ ತಳ್ಳಿ ಭಗವಂತನ ನಾಮಸ್ಮರಣೆಗೆ ಶರಣಾಗು, ಅವನಲ್ಲಿ ಸಮರ್ಪಣೆಯಾಗು. ಶುದ್ಧ ಮನದಿಂದ ಆ ಭಗವಂತನಲ್ಲಿ ಕ್ಷಮೆ ಯಾಚಿಸು, ನಾಮ ಜಪ ಶುರು ಮಾಡು. ಯಾಕಂದ್ರೆ ಭಗವಂತನ ಭಗವಂತನ ನಾಮಸ್ಮರಣೆಗೊಂದೇ ಎಲ್ಲಾ ದೋಷಗಳನ್ನ, ಬ್ರಹ್ಮಹತ್ಯೆಗಳಂತ ದೋಷಗಳನ್ನ ನಿವಾರಣೆ ಮಾಡೋ ಶಕ್ತಿ ಇದೆ, ಪಾಪಗಳನ್ನ ನಶಿಸುವಂತ ದಹಿಸುವಂತ ಶಕ್ತಿ ಇದೆ ಅಂತ ಹೇಳಿ ಬಾಬಾ ಹೇಳ್ತಾರೆ. ಹಾಗೆ ಬಾಬಾರವರು ಆ ಹುಡುಗನ ಕಿವಿಗಳಲ್ಲಿ ಭಗವಂತನ ನಾಮವನ್ನ ಐದು ಬಾರಿ ಹೇಳ್ತಾರೆ. ಇದನ್ನೇ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ತಾ ಭಗವಂತನ ನಾಮಸ್ಮರಣೆ ಮಾಡ್ತಾನೆ ಇರು ನಿರಂತರವಾಗಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡ ಅಂತ ಹೇಳಿ ಅವನಿಗೆ ಹೇಳ್ತಾರೆ. ನಂತರ ಬಾಬಾರವರಿಗೆ ಗೊತ್ತಾಗತ್ತೆ ಇನ್ನೇನು ಇವನು ಕೆಲವೇ ಕ್ಷಣಗಳಲ್ಲಿ ಸಾಯ್ತಾನೆ ಅಂತ ಹೇಳಿ ಗೊತ್ತಾಗಿ ಬಾಬಾರವರು ಅಲ್ಲಿಂದ ಹೊರಡ್ತಾರೆ. ತಮ್ಮ ಪ್ರಯಾಣವನ್ನ ಅವರು ಮತ್ತೆ ಮುಂದುವರಿಸ್ತಾರೆ. ಅವರು ಅದೇ ಕಾಡಿನ ಮೂಲಕ ಅವರು ಮತ್ತೆ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಸರಿಯಾಗಿ ಮಧ್ಯರಾತ್ರಿ ಅನ್ನೋಷ್ಟರಲ್ಲಿ ಬಾಬಾ ಮತ್ತೆ ನಿನ್ನೆ ಬಂದಿದ್ದ ಆ ಸ್ಥಳದಲ್ಲೇ ಬಂದು ನಿಲ್ತಾರೆ. ಅದೇ ಮರದ ಕೆಳಗೆ ಬಂದು ನಿಲ್ತಾರೆ. ಆಗ ಅವರು ಆಗ ಬಾಬಾ ನೋಡ್ತಾರೆ, ಆ ಮರದ ಕೆಳಗೆ ಹತಾಶನಾಗಿ ಕುಳಿತಿರ್ತಾನೆ ಆ ಪ್ರೇತರಾಜ. ಅವನ ಹೆಂಡತಿ, ಮಗಳು, ಆ ಪ್ರೇತಾತ್ಮಗಳು ಎಲ್ಲರೂ ಅಳುತ್ತಾ ಇರ್ತಾರೆ. ಈ ಅಲ್ಲಿ ಇವತ್ತು ಯಾವುದೇ ರೀತಿ ಆನಂದೋತ್ಸವ ಇರಲ್ಲ, ಹಾಡಿರಲ್ಲ, ಕುಣಿತ ಇರಲ್ಲ, ಬೆಳಕಿರಲ್ಲ, ಯಾವುದೂ ಇರಲ್ಲ. ಎಲ್ಲರೂ ಎಲ್ಲರೂ ರೋಧಿಸ್ತಾ ಇರ್ತಾರೆ. ಬಾಬಾ ಹತ್ತಿರ ಬಂದು, ಪ್ರೇತರಾಜ, ನಿನ್ನೆ ಇಲ್ಲಿ ಬಹಳ ಬೆಳಕಿತ್ತು, ಆನಂದೋತ್ಸವನ್ನ ಆಚರಿಸ್ತಾ ಇದ್ರಿ, ಇಂದು ಯಾಕೆ ಇಲ್ಲಿ ಶೋಕ ಸಮುದ್ರವೇ ಹರಿತಾ ಇದೆ, ಕಾರಣ ಏನು ಅಂತ ಹೇಳಿ ಬಾಬಾ ಕೇಳ್ತಾರೆ.
ಏನಾದ್ರೂ ಅಹಿತವಾಯ್ತೆ ಇಲ್ಲಿ ಅಂತ ಹೇಳಿ ಕೇಳ್ತಾರೆ.
ಆಗ ಪ್ರೇತರಾಜ ಹೇಳ್ತಾನೆ ಅಳ್ತಾ ಅಳ್ತಾ, ನನ್ನ ಮಗಳ ಮದುವೆ ಇಂದು ಆಗುವುದರಲ್ಲಿತ್ತು, ಆದ್ರೆ ಅವಳು ಕನ್ಯೆಯಾಗಿಯೇ ಉಳಿದ್ಬಿಟ್ಲು. ಆಗ ಬಾಬಾ ಕೇಳ್ತಾರೆ, ಹೇ ಪ್ರೇತರಾಜ, ನಿನ್ನ ಅಳಿಯ ಇಂದು ಸತ್ತು ಹೋದ್ನಲ್ಲ, ಆದ್ರೂ ನಿನ್ನ ಮಗಳ ಮದುವೆ ಯಾಕೆ ನಿಂತು ಹೋಯ್ತು ಅಂತ ಹೇಳಿ ಆ ಬಾಬಾ ಕೇಳ್ತಾರೆ. ಆಗ ಪ್ರೇತರಾಜ ಹೇಳ್ತಾನೆ ಸಿಟ್ಟಿನಿಂದ, ಎಲ್ಲ ನಿಮ್ಮಿಂದಲೇ ಆಗಿದ್ದು, ನಾನೇ ಮೂರ್ಖನಾಗ್ಬಿಟ್ಟೆ, ನಿನ್ನೆ ನಿಮ್ಮನ್ನ ನಂಬಿ ನನ್ನ ಎಲ್ಲ ವಿಚಾರಗಳನ್ನ ನಿಮ್ಮ ಬಳಿ ಹೇಳಿದ್ದೆ, ಇದಕ್ಕೆಲ್ಲ ಕಾರಣ ಅಂತ ಹೇಳಿ ಆ ಪ್ರೇತರಾಜ ಕೋಪಗೊಳ್ತಾನೆ ಬಾಬಾರವರ ಮೇಲೆ. ಹಾಗೆ ನನ್ನ ಮಗಳ ಮದುವೆ ನಿಂತು ಹೋಯ್ತು ಅಂತ ಕೂಡ ಹೇಳ್ತಾನೆ. ಆ ಪ್ರೇತರಾಜನನ್ನ ಬಾಬಾ ವಿನಯತೆಯಿಂದ ನಮ್ರತೆಯಿಂದ ಕೇಳ್ತಾರೆ, ಹೇ ಪ್ರೇತರಾಜನೇ, ನಾನು ನಿನಗೆ ಅಹಿತ ಮಾಡಿದ್ನೆ? ನನ್ನಿಂದ ಯಾವ ಪ್ರಾಣಿಗೆ ಆಗ್ಲಿ ಪಕ್ಷಿಗೆ ಆಗ್ಲಿ ನನ್ನ ಜೀವರಾಶಿಗೆ ಆಗ್ಲಿ ಯಾವುದಕ್ಕೂ ಸಹ ಅಹಿತವಾಗಲು ಸಾಧ್ಯವೇ ಇಲ್ಲ. ನನ್ನ ಸೃಷ್ಟಿಯಲ್ಲಿ ಎಲ್ಲರೂ ನನಗೆ ಸಮಾನರೇ ಅಂತ ಹೇಳಿ ಬಾಬಾರವರು ಹೇಳ್ತಾರೆ. ಪ್ರೇತರಾಜ ನೊಂದ ಹೃದಯದಿಂದ ಹೇಳ್ತಾನೆ, ನೀವು ಇಲ್ಲಿಂದ ಹೋಗಿ ಸಾಯುವ ಸ್ಥಿತಿಯಲ್ಲಿದ್ದ ಆ ಹುಡುಗನಿಗೆ ನಾಮಸ್ಮರಣೆಯ ದಾರಿ ತೋರಿಸಿದ್ರಿ, ಹೀಗೆ ಭಗವಂತನ ನಾಮಸ್ಮರಣೆ ಮಾಡು ಅಂತೇಳಿ ಮಾರ್ಗದರ್ಶನ ಮಾಡಿದ್ರಿ. ಅವನ ಬಳಿಯೇ ಕುಳಿತು ನೀವು ಭಗವಂತನ ನಾಮಸ್ಮರಣೆ ಮಾಡಿ ಅವನ ರಕ್ಷಣೆಗಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರಿ. ಅವನ ಕಿವಿಗಳಲ್ಲಿ ಭಗವಂತನ ನಾಮಸ್ಮರಣೆಯನ್ನ ಉಚ್ಚರಿಸಿದ್ರಿ. ನೀವು ಆ ಪಾಪಿಷ್ಟ ಸಾಯುವ ಕೊನೆಯ ಕ್ಷಣಗಳಲ್ಲೂ ಕೂಡ ಅವನಿಂದ ಭಗವಂತನ ನಾಮಸ್ಮರಣೆ ಮಾಡಿಸಿದ್ರಿ. ಇದರಿಂದ ಅವನ ಉದ್ಧಾರವಾಯಿತು. ಇದರಿಂದ ನನ್ನ ಮಗಳು ಕನ್ಯೆಯಾಗಿ ಉಳಿದ್ಲು. ಆಗ ಬಾಬಾ ಹೇಳ್ತಾರೆ ಬಾಬಾ ಹೇಳ್ತಾರೆ ಸಾಯುವ ಕೊನೆಯ ಕ್ಷಣಗಳಲ್ಲಿ ಅವನ ತಪ್ಪಿನ ಅರಿವಾಗಿ ಒಂದು ಸಾರಿ ಭಗವಂತನ ನಾಮಸ್ಮರಣೆ ಮಾಡಿದ ತಕ್ಷಣವೇ ಪ್ರೇತ ಯೋನಿಯ ಪ್ರಾಪ್ತಿಯಾಗದೆ ಮುಕ್ತಿ ಪಡೆದ್ನಾ ಅಂತ ಹೇಳಿ ಆ ಪ್ರೇತರಾಜನನ್ನೇ ಮತ್ತೆ ಕೇಳ್ತಾರೆ ಬಾಬಾ. ಆಗ ಆ ಪ್ರೇತರಾಜ ಹೇಳ್ತಾನೆ,
ಹೌದು ಫಕೀರರೇ, ನಿಮಗೆ ತಿಳಿಯದಂಥ ವಿಚಾರ ಯಾವುದಿದೆ? ಯಾವುದೇ ಮನುಷ್ಯನೇ ಆಗಲಿ ತನ್ನ ಸಾಯುವ ಕ್ಷಣಗಳಲ್ಲಾದರೂ ತಾನು ಪಶ್ಚಾತ್ತಾಪ ಪಟ್ಟು ಗುರುವಿನಲ್ಲಿ ಶರಣಾಗಿ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡು ನಾಮಸ್ಮರಣೆ ಮಾಡಿದರೆ ಅಂತಹವನಿಗೆ ಅಂತಹವನಿಗೂ ಸಹ ಮೋಕ್ಷ ಪ್ರಾಪ್ತಿಯನ್ನು ಕರುಣಿಸ್ತಾನೆ ಭಗವಂತ. ಈ ವಿಚಾರ ನಿಮಗೆ ತಿಳಿದಿಲ್ಲವೇ?
ಭಗವಂತನ ನಾಮ ಜಪದ ಪ್ರಭಾವಕ್ಕೆ ಒಳಗಾಗ್ತಾನೆ. ಆಗ ಅವನ ಸುತ್ತಮುತ್ತ ಸಕಾರಾತ್ಮಕ ಭಗವಂತನ ಶಕ್ತಿಯುತ ಊರ್ಜೆಗಳು ಬಲಗೊಳ್ತವೆ. ಇಂತಹ ಸಮಯದಲ್ಲಿ ಅವನಿಗೆ ಪ್ರೇತ ಯೋನಿ ಪ್ರಾಪ್ತವಾಗುವುದಿಲ್ಲ, ಅಂತಹವರು ಈ ಪ್ರೇತ ಜನ್ಮವನ್ನು ಪಡೆದುಕೊಳ್ಳೋದಿಲ್ಲ ಅಂತ ಹೇಳಿ ಆ ಪ್ರೇತ ರಾಜ ಬಾಬನಿಗೆ ಹೇಳ್ತಾರೆ. ಸ್ನೇಹಿತರೆ, ಇದು ಸತ್ಯವೂ ಹೌದು. ಭಗವಂತನ ನಾಮಸ್ಮರಣೆಗೆ ಮಾತ್ರವೇ ನರಕ ಉದ್ಧಾರಣ ಶಕ್ತಿ ಅಡಗಿದೆ. ಬಾಬಾನಿಗೆ ಈ ಪ್ರೇತರಾಜನ ಬಾಯಿಯಿಂದ ಭಗವಂತನ ನಾಮ ಜಪದ ಮಹಿಮೆ ಕೇಳಿ ಅವರ ಕಣ್ಣುಗಳಲ್ಲಿ ಪ್ರೇಮದ ಆನಂದ ಬಾಷ್ಪ ಹರಿತವೆ. ಸ್ನೇಹಿತರೆ, ಅವರು ಬಾಬಾರವರು ಪ್ರೇತರಾಜನನ್ನ ಪ್ರೇತಾತ್ಮಗಳನ್ನ ಹರಸಿ ಅಲ್ಲಿ ಆಶೀರ್ವದಿಸಿ ಅಲ್ಲಿಂದ ಹೊರಟೋಗ್ತಾರೆ. ಸ್ನೇಹಿತರೆ ಸ್ನೇಹಿತರೆ ಭಾಗ್ಯವಂತರಾಗಿದ್ದವರು, ಅದೃಷ್ಟವಂತರಾಗಿದ್ದವರು ಇದೇ ಜನ್ಮದಲ್ಲಿ ಗುರುವಿನ ಶರಣಕ್ಕೆ ಬರ್ತಾರೆ, ಅವರನ್ನ ಆಶ್ರಯಿಸ್ತಾರೆ. ಗುರು ಸೇವೆಯನ್ನು ನಿಷ್ಕಲ್ಮಶವಾಗಿ ಯಾರು ಮಾಡ್ತಾರೋ ಗುರು ಮಂತ್ರವೆಂಬ ಧನವನ್ನ ಸಂಪತ್ತನ್ನ ಇದೇ ಜನ್ಮದಲ್ಲಿ ಸಂಪಾದನೆ ಮಾಡ್ತಾರೆ. ಈ ಜಗತ್ತಾಗಲಿ, ಈ ಜನರಾಗಲಿ, ಆ ಭಗವಂತನೇ ಆಗಲಿ, ಈ ಸಾವೇ ಆಗಲಿ, ಈ ಕೆಟ್ಟ ಕರ್ಮವೇ ಆಗಲಿ, ಈ ಪಾಪವೇ ಆಗಲಿ ಆಗಲಿ ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಪೂಜಿಸಿದ ಪುಣ್ಯವನ್ನ, ಗುರು ಮಾರ್ಗದರ್ಶನದಲ್ಲಿ ಸಾಗಿದ ಫಲವನ್ನ ಎಂದಿಗೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ ಸ್ನೇಹಿತರೆ. ಅದೇ ತರಹ ನಮ್ಮ ಜೀವನದಲ್ಲೂ ನಾವು ಏನ್ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಯಾಕೆ ದುಃಖದಲ್ಲಿದ್ದೀವಿ, ಯಾಕೆ ಸಮಸ್ಯೆಯಲ್ಲಿದ್ದೀವಿ, ಅದಕ್ಕೆ ಕಾರಣ ಏನು ಎಂದು ನಮಗೆ ತಿಳಿದಿರೋದಿಲ್ಲ. ಅದರಿಂದ ಹೊರಬರುವ ಮಾರ್ಗವು ತಿಳಿಯದೆ ಜೀವನದಲ್ಲಿ ಒದ್ದಾಡ್ತಾ ಇರ್ತೀವಿ. ಇಂತಹ ಸಂದರ್ಭದಲ್ಲಿ ಕರುಣಾಮಯನಾದ, ದಯಾಮಯನಾದ, ಆ ಪ್ರೇಮಮಯಾದ ಗುರು ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮ ಜೀವನದಲ್ಲಿ ಒಂದು ಮಾರ್ಗದರ್ಶನವಾಗಿ ಬರ್ತಾರೆ ಸ್ನೇಹಿತರೆ. ಈ ಈಗ ಸಹ ನಮ್ಮ ಜೀವನದಲ್ಲಿ ಬಾಬಾರವರು ಬಂದಿದ್ದಾರೆ ಅಂದ್ರೆ ಇದು ನಮ್ಮ ಸೌಭಾಗ್ಯ. ಗುರುವಿನ ನಿರಂತರ ನಾಮಸ್ಮರಣೆ ಮಾಡ್ತಾ ಅವರ ಪಾದಗಳಲ್ಲಿ ಸಮಸ್ಯೆಗಳ ಭವಸಾಗರವನ್ನ ಅರ್ಪಿಸಿ ಒಳ್ಳೆಯ ಕರ್ಮ ಮಾಡ್ತಾ ಅವರ ಮಾರ್ಗದರ್ಶನದಲ್ಲಿ ಸಾಗಿದ್ರೆ ಆ ಗುರುವಿನ ಮೂಲಕ ನಾವು ಭಗವಂತನನ್ನ ಸಾಕ್ಷಾತ್ತಾಗಿ ನಾವು ಬಯಸುವ ರೂಪದಲ್ಲಿ ಕಾಣ್ಬೋದು ಸ್ನೇಹಿತರೆ. ಅದು ಯಾವುದೇ ಅವತಾರದಲ್ಲಾಗಿರ್ಲಿ, ನೀವು ನನಗೆ ಕಾಣಿಸ್ಬೇಕು ಅಂತ ಹೇಳಿ ನಾವು ಭಗವಂತನನ್ನ ಪ್ರಾರ್ಥನೆ ಮಾಡ್ಕೊಂಡಾಗ ಅದನ್ನ ನಾವು ಗುರುಮುಖೇನ ಹೋಗಿ ಸಂಪಾದನೆಯನ್ನ ಮಾಡಬೇಕು. ನಂತರವೇ ನಮಗೆ ಭಗವಂತನ ದರ್ಶನ ಆಗ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೋ ನಮಗೆ ಏನೋ ಕೆಟ್ಟದ್ ಮಾಡ್ತಾ ಇದ್ದಾರೆ, ಶತ್ರುಗಳಿದ್ದಾರೆ, ಜೀವನದಲ್ಲಿ ನಮಗೆ ಅನೇಕ ರೀತಿಯ ಸಮಸ್ಯೆಗಳಿದಾವೆ ಅಂತ ಹೇಳಿ ಹೆದರೋ ಅವಶ್ಯಕತೆ ಇಲ್ಲ. ನಿರಂತರವಾಗಿ ಭಗವಂತನ ನಾಮ ಜಪದಲ್ಲಿ ನಮ್ಮನ್ನ ನಾವು ಲೀನ ಮಾಡ್ಕೊಳ್ಬೇಕು. ನಮ್ಮನ್ನ ನಾವು ವಿಲೀನ ಮಾಡ್ಕೊಂಡಾಗ ಖಂಡಿತವಾಗಿಯೂ ಅದೃಷ್ಟದಂತಹ ಫಲಗಳು ನಮ್ಮನ್ನ ಹುಡುಕಿ ಬಂದೇ ಬರ್ತವೆ ಸ್ನೇಹಿತರೆ. ಅಂತಹ ಶಕ್ತಿ ಇದೆ ಭಗವಂತನ ನಾಮಸ್ಮರಣೆಗೆ. ಅಂತಹ ಶಕ್ತಿಯನ್ನ ಅಂತನನ್ನೇ ನಮಗೆ ಹಿಡಿದುಕೊಡುವ, ಇಲ್ಲವೇ ಭಗವಂತನ ಬಳಿಗೆ ನಮ್ಮನ್ನ ಕರೆದುಕೊಂಡು ಹೋಗಿ ಅವರ ದರ್ಶನ ಮಾಡಿಸುವಂತಹ, ಅವರಿಂದ ಆಶೀರ್ವಾದವನ್ನು ಕೊಡಿಸುವಂತಹ ಕೆಲಸವನ್ನ ಗುರುವೇ ಮಾಡೋದು ಸ್ನೇಹಿತರೆ. ಹಾಗೆ ನನ್ನದು ಕೂಡ ಬಾಬಾರವರಲ್ಲಿ ಇದೇ ಪ್ರಾರ್ಥನೆಯಾಗಿದೆ. ನಮಗೆಲ್ಲರಿಗೂ ಕೂಡ ಇದೇ ತರಹ ಗುರುವಿನ ಮಾರ್ಗದರ್ಶನ ಆಶೀರ್ವಾದದ ಅಮೂಲ್ಯವಾದ ಧನ ಸಂಪತ್ತು ದೊರೆಯಲಿ ಅಂತ ಹೇಳಿ. ಹಾಗೆ ಸ್ನೇಹಿತರೆ, ನಿಮ್ಗೆ ಈ ಕತೆ ಸಿಕ್ತೋ ಇಲ್ಲವೇ ಜೀವನಕ್ಕೆ ಒಂದು ದಾರಿ ಸಿಕ್ತೋ ಅದನ್ನೇ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು ಸ್ನೇಹಿತರೆ. ನಮ್ ನಮ್ಮೆಲ್ಲರಿಗೂ ಸಹ ಎಷ್ಟೋ ಪುಣ್ಯವಂತರಿಗೆ ಸಿಕ್ಕಂತಹ ಜೀವನ ಸಿಗ್ಲಿ ಅಂತ ಹೇಳಿ ನಾನು ಕೂಡ ಗುರುವಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಹಾಗೆ ನಮ್ಮ ಎಲ್ಲ ಕೆಟ್ಟ ಕರ್ಮಗಳನ್ನ ಕಳೆದುಕೊಳ್ಳುವ ದಾರಿ ಏಕೈಕ ಮಾರ್ಗ ಗುರುವಿನಲ್ಲಿ ನಮ್ಮನ್ನ ನಾವು ಸಮರ್ಪಣೆ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಸಾಗೋದೇ ಇದಕ್ಕೆಲ್ಲ ಪರಿಹಾರ ಸ್ನೇಹಿತರೆ. ಬಾಬಾನಲ್ಲಿ ಶ್ರದ್ಧೆ ಇಟ್ಟು ನಡೀತಾ ಇದ್ದೀರಾ, ಅವರನ್ನ ಪೂಜಿಸ್ತಾ ಇದ್ದೀರಾ, ಆರಾಧಿಸ್ತಾ ಇದ್ದೀರಾ, ಅವರ ನಾಮ ಜಪವನ್ನ ಬರೀತಾ ಇದ್ದೀರಾ, ಅವರ ನಾಮ ಜಪವನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಖಂಡಿತ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ, ಅದೃಷ್ಟ ನಿಮ್ಮ ಪಾಲಾಗೋದ್ರಲ್ಲಿ ಸಂದೇಹವನ್ನೇ ಪಡ್ಬೇಡ್ರಿ ಸ್ನೇಹಿತರೆ. ಹಾಗೆ ನೀವು ಬಯಸುವ ಜೀವನವನ್ನೇ ಬಾಬಾ ನಿಮಗೆ ಕೊಡ್ತಾರೆ. ಹಾಗೆ ನೀವು ಭಗವಂತನನ್ನ ಕಾಣುವ ಬಯಕೆ ಇಟ್ಟರೂ ಕೂಡ ಆ ಬಯಕೆಯನ್ನ ಕೂಡ ಈಡೇರಿಸ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.